ಕನ್ನಡ Bigg Boss season 11ರ Bigg Boss ಮನೆ ಹೇಗಿರುತ್ತೆ ಹಾಗೂ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರ್ಯಾರು ಎಂಬ ಕುತೂಹಲಕಾರಿ ವಿಷಯವನ್ನು ನಿಮ್ಮ ಮುಂದೆ ಬಿಚ್ಚಿಡಲಿದ್ದೇನೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಸಲ ಬಂದು Bigg Boss season 11ರ ಕಂಟೆಸ್ಟೆಂಟು ಹಾಗೂ ಮನೆ ನೋಡುವುದಾದರೆ, ಮನೆ ಈ ಸಲ 2 ಮನೆಗಳಾಗಿ ವಿಂಗಡಣೆ ಆಗಲಿದೆ ಎಂಬ ಕುತೂಹಲಕಾರಿ ವಿಷಯವನ್ನು ಈ Bigg Boss team ಬಿಚ್ಚಿಟ್ಟಿದೆ. Bigg Boss ಮನೆ ಒಂದೇ ಇರುತ್ತೆ, ಅದರಲ್ಲೇ 2 ಗುಂಪುಗಳಾಗಿ ವಿಂಗಡಣೆ ಮಾಡಿ ಒಂದು ಸ್ವರ್ಗ ಥರ ಒಂದು ನರಕ ಥರ, ಆ ಥರ ಕಾನ್ಸೆಪ್ಟ್ ಮುಖಾಂತರ ಈ ಸಲ ಬಿಗ್ ಬಾಸನ್ನು ಸ್ಟಾರ್ಟ್ ಮಾಡಲಿದ್ದಾರೆ. ಮೊನ್ನೆ ಬಿಗ್ ಬಾಸ್ನ ಕಿಚ್ಚ ಸುದೀಪ್ ಅವರು ಪ್ರೆಸ್ ಮೀಟ್ನಲ್ಲಿ ಒಂದು ಮಾತು ಹೇಳ್ತಾರೆ, ಸ್ವರ್ಗದಲ್ಲಿ ನರಕ ಹುಡುಕಾಡಿದರೂ ಸಿಗಲ್ಲ, ಹಾಗೆ ನರಕದಲ್ಲಿ ಸ್ವರ್ಗ ಹುಡುಕಾಡಿದರೂ ಸಿಗಲ್ಲ. ಮತ್ತು ಇನ್ನೊಂದು ಏನು ಹೇಳೋದಾದಂದರೆ, ಸ್ವರ್ಗದಲ್ಲಿರುವಂಥ ಕಂಟೆಸ್ಟೆಂಟು ನರಕಕ್ಕೆ ಹೋಗ್ಬೋದು, ನರಕದಲ್ಲಿರುವ ಕಂಟೆಸ್ಟೆಂಟ್ ಕೂಡ ಸ್ವರ್ಗಕ್ಕೆ ಬರ್ಬೋದು. ಈ ಥರ ಡಿಫ್ರೆಂಟಾಗಿ ಕಾನ್ಸೆಪ್ಟ್ ಇಟ್ಕೊಂಡು ಈ ಸಲ Bigg Boss season 11 ಬರಲಿದೆ. ಇದೇ ಶನಿವಾರ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ಶೋನಲ್ಲಿ ಬಿಗ್ ಬಾಸ್ನ ಕಂಟೆಸ್ಟೆಂಟ್ಗಳನ್ನು ರಿವೀಲ್ ಮಾಡಲಿದ್ದಾರೆ. ಹಾಗೂ ಕೂಡ ನೀವು ವೋಟ್ ಮುಖಾಂತರ ಕೂಡ ಆ ವ್ಯಕ್ತಿಯನ್ನು ಬಿಗ್ ಬಾಸ್ಗೆ ಕಳಿಸುವಂಥ ಎಲ್ಲ ಮಾಹಿತಿಗಳನ್ನು ಕೊಡಲಿದ್ದಾರೆ. ಬಿಗ್ ಬಾಸ್ಗೆ ಹೋಗೋರನ್ನು ಆಯ್ಕೆ ಮಾಡಿ ಬಿಗ್ ಬಾಸ್ ಕಳಿಸ್ತಾರೆ, ಆದರೆ ಇನ್ನೊಂದು ಆಯ್ಕೆ ಜನರಿಗೆ ಬಿಟ್ಟಿರೋದು. ಜಿಯೋ ಸಿನಿಮಾ ಆ್ಯಪ್ನಲ್ಲಿ ನೀವು ಅವರಿಗೆ ವೋಟ್ ಮಾಡಿ ಅವರನ್ನು ಬಿಗ್ ಬಾಸ್ಗೆ ಕಳಿಸುವಂಥ ನಿರ್ಧಾರ ಕೂಡ ತೆಗೆದುಕೊಳ್ಳಬಹುದು. ಆ ಥರ Bigg Boss season 11 ಕಂಟೆಸ್ಟನ್ನು ನೀವೇ ಆಯ್ಕೆ ಮಾಡಬಹುದು ಅನ್ನಲಾಗ್ತಿದೆ.
Bigg Boss grand opening September 29 ಸಂಜೆ 6 ಗಂಟೆಗೆ, ಪ್ರತಿ ರಾತ್ರಿ 9:30ಕ್ಕೆ.